ಈ ರಾಜ್ಯ ಕಂಡಂತಹ ಒಂದು ಧೀಮಂತ ನಾಯಕರಾದಂತಹ ಧರ್ಮಸಿಂಗ್ ಸಾಹೇಬರ ಇವತ್ತೇನು ಒಂದು ಎಂಟನೆಯ ಒಂದು ಪುಣ್ಯ ಸ್ಮರಣೆಯ ದಿವಸ ಇವತ್ತು manthal ಗ್ರಾಮದಲ್ಲಿ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಸಂಬಂಧಪಟ್ಟಂತಹ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಕಣ್ಣಾಗಿರ್ಬೋದು ಮತ್ತು ರಕ್ತದಾನ ಮಾಡಲು ಮಾಡೋದಾಗಿರ್ಬೋದು, ಈ ಥರ ಹಲವಾರು ಒಂದು ಹೆಲ್ತ್ ಇಶ್ಯೂ ಸಂಬಂಧಂತಹ ಪಟ್ಟಂತಹ ಒಂದು ಹೆಲ್ತ್ ಕ್ಯಾಂಪನ್ನು ಫ್ರೀಯಾಗಿ ಆಯೋಜಿಸಲಾಗಿತ್ತು. ಅದರಲ್ಲಿ ತಾವು ನೋಡ್ಬೋದು, ಯಾರು ರಕ್ತದಾನವನ್ನು ಮಾಡಿದರು, ಸುಮಾರು ಒಂದು ಇಪ್ಪತ್ತೈದು ಜನ ರಕ್ತದಾನ ಮಾಡಿದರು. ಬಿ ಪಿ ಶುಗರ್ ಗೋಳಿಗಳು ಫ್ರೀಯಾಗಿ ಕೊಡಲಾಯಿತು. ಸಾವಿರಾರು ಜನ ಬಿ ಪಿ ಶುಗರ್ ಗೋಳಿಗಳನ್ನು ತೆಗೆದುಕೊಂಡು ಕೊಂಡು ಹೋದರು ಮತ್ತು ಚೆಕಪ್ ಮಾಡಿಸ್ಕೊಂಡ್ರು. ಮತ್ತು ಎಷ್ಟೋ ಜನ ಒಂದು ನೈ ಕಣ್ಣಿನ ಒಂದು ಚೆಕಪ್ ಮಾಡಿಸ್ಕೊಂಡ್ರು. ಸುಮಾರು ಒಂದು ಹತ್ತು ಹದಿನೈದು ಜನರಿಗೆ ಫ್ರೀಯಾಗಿ ಆಪ್ರೇಷನ್ನ ಮಾಡೋ ಪರಿಸ್ಥಿತಿ ಬಂದ್ರೆ ಫ್ರೀಯಾಗಿ ಬೀದರ್ನಲ್ಲಿ ಫ್ರೀಯಾಗಿ ಆಪ್ರೇಷನ್ ಮಾಡಿಸ್ಲತ್ತರ. ಮತ್ತು ತಾವು ನೋಡ್ಬೋದು, ಎಷ್ಟೋ ಜನ ಚಸ್ಮಾಗಳು ಹತ್ಯಾವ, ಚಸ್ಮಾಗಳು ಕೊಡುವಂಥ ಕೆಲಸ ಆಗಿರ್ಬೋದು. ಈ ತರಹ ಧರ್ಮಸಿಂಗ್ ಫೌಂಡೇಶನ್ ಕಡೆಯಿಂದ ಹಲವಾರು ಇವತ್ತು ಹೆಲ್ತ್ ಕ್ಯಾಂಪ್.